ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ ರಾಧಾಕೃಷ್ಣ. ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ನಮ್ಮ ಚಾವಡಿಲಿ ಪಾಪ್ಯುಲರ್ ಪುರುಷರು ಅನ್ನೋ ಸಂದರ್ಶನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಆ ಸಂದರ್ಶನದಲ್ಲಿ ಇವತ್ತು ನನ್ನ ಜೊತೆಗಿದ್ದಾರೆ ಶ್ರೀಯುತ ಮೋಹನ್ ಕೆ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ಮೋಹನ್ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು. ಇಂಟರ್ನ್ಯಾಷನಲ್ ಮೆನ್ಸ್ ಡೇಗೆ ಎಲ್ಲರಿಗೂ ಶುಭಾಶಯ. ನಮಸ್ಕಾರ. ಕಲಾಚಾವಡಿಯ ಸಂಸ್ಥಾಪಕಿ ಚಂದ್ರಿಕಾ ಬದ್ರಿನಾಥ್ ಅವರಿಗೂ ಹಾಗೂ ನಿರ್ವಾಹಕ ತಂಡವರಿಗೂ ನನ್ನ ನಮಸ್ಕಾರಗಳು.
ಸೋಮವಾರ ವಾದ್ಯ ಚಾವಡಿಗೆ ಆಗಾಗ ನಿಮ್ಮ ವೀಣಾವಾದನವನ್ನು ಕಳಿಸ್ತಾ ಇರ್ತೀರಾ, ಮಂಗಳವಾರ ದಾಸರ ಪದಗಳನ್ನು ಹಾಡ್ತೀರಾ, ಗುರುವಾರ ಭಾವಗೀತೆ ಜನಪದ ಗೀತೆಗಳನ್ನು ಹಾಡ್ತೀರಾ, ಶುಕ್ರವಾರ ಚಿತ್ರಚಾವಡಿಯಲ್ಲಿ ನೀವು ಹಾಗೂ ನಿರೂಪಾ ಮೋಹನ್ ಅವರು ಡ್ಯುಯೆಟ್ ಸಾಂಗ್ಸ್ ಹಾಡ್ತೀರಾ. ಆದರೂ ನಿಮ್ಮ ಬಗ್ಗೆ ಒಂದು ಸಣ್ಣದಾಗಿ ನಮಗೆ ಪರಿಚಯ ಮಾಡ್ಕೊಡೋಕ್ಕಾಗತ್ತಾ? ನೀವು ಹುಟ್ಟಿ ಬೆಳೆದಿದ್ದೆಲ್ಲಿ, ನಿಮ್ಮ ವಿದ್ಯಾಭ್ಯಾಸ ಏನು, ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ನಾವು ಹುಟ್ಟಿ ಬೆಳೆದುದು ಕನ್ನಡ ನಾಡು, ಬೆಂಗಳೂರಿನಲ್ಲೇ ಜನನ. ನನ್ನ ನನಗೀಗ ಎಪ್ಪತ್ತಾರು ತುಂಬಿ ಎಪ್ಪತ್ತೇಳು ನಡೀತಾ ಇದೆ. Education qualification B E electronics, M B A Bangalore ಇನ್ಸ್ಟಿಟ್ಯೂಟಲ್ಲೇ ಮಾಡಿದ್ದು, ಹಾಗೂ post graduate diploma in supply chain management ಅಂತ ಜಿನೀವಾ ಎಕ್ಸಾಮಿನೇಷನ್ ಕೂಡ ಪಾಸ್ ಮಾಡಿದ್ದೀನಿ. ಹಾಗೂ I S O nine thousand lead assessor, ಕೆಲವು ಪ್ರಶಸ್ತಿಗಳು ಕೂಡ ಸಿಕ್ಕಿದೆ ನನಗೆ. Best faculty award, best paper award ಎಲ್ಲ ಸಿಕ್ಕಿದೆ. ಆಮೇಲೆ ನಾನು ಭಾರತ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಇದ್ದೆ, ಬೆಂಗಳೂರಿನಲ್ಲೇ ಇದ್ದೆ. ಅಲ್ಲಿ ಒಂದು ಮೂವತ್ತೈದು ವರ್ಷಗಳ ಕಾಲ ಸರ್ವಿಸ್ ಮಾಡಿ ರಿಟೈರ್ ಆಗಿದ್ದೀನಿ. Parallelly I developed this professorship also. ನನ್ನ ಜೊತೆಯಲ್ಲಿ ಇರೋವರು ಸಿಬ್ಲಿಂಗ್ಸ್ ಅಂದರೆ ಸಿಬ್ಲಿಂಗ್ಸ್ ಅಂದರೆ ಎರಡು ಜನ, ತಂಗಿ ತಮ್ಮ ಇಬ್ಬರಿದ್ದಾರೆ. ತಂಗಿ ಬಂದು ವಿದ್ಯಾವರ್ಧಕದಲ್ಲಿ ಇಲ್ಲೇ ಸ್ಕೂಲ್ ಟೀಚರ್ ಆಗಿದ್ದರು, ಹಾಗೆ ಪ್ರಿನ್ಸಿಪಾಲ್ ಆಗಿದ್ದರು, ಮೈಸೂರಿನಲ್ಲಿದ್ದು ರಿಟೈರ್ ಆಗಿದ್ದಾರೆ ಅಲ್ಲಿ. ತಮ್ಮ ಬಂದು is A chartered accountant. ನಿಮ್ಮ ನಿರುಪಾ ಮೋಹನ್ ಬಗ್ಗೆ ಹೇಳಲೇಬೇಕಾಗಿಲ್ಲ, ತಮ್ಮೆಲ್ಲರಿಗೂ ತುಂಬ ಪರಿಚಯ ಇದೆ ಅದು. ಆಮೇಲೆ ಮಕ್ಕಳು ತಗೊಂಡ್ರೆ ಮಗ ದೊಡ್ಡವನು ಭರತ್ ಕುಮಾರ್ ಅಂತ, ಅವನು P H D in computer science Tata ಇನ್ಸ್ಟಿಟ್ಯೂಟಿಂದ ಮಾಡಿ ಅವನು has got his own software company. ಮಗಳು ಬಂದು ಎಂ ಎಸ್ ಎಲೆಕ್ಟ್ರಾನಿಕ್ಸ್ ಅಮೆರಿಕಾದಲ್ಲಿ ಮಾಡಿಕೊಂಡು ಅಮೆರಿಕಾದಲ್ಲೇ ವೃತ್ತಿ ಮಾಡ್ತಾ ಇದ್ದಾಳೆ.
ಸರ್, ನೀವು ಕಲಾ ಚಾವಡಿಗೆ ಜಾಯಿನ್ ಆಗಿದ್ದು ಹೇಗೆ? ಯಾರು ಸೇರಿಸಿರೋ ನಿಮ್ಮನ್ನು ಕಲಾ ಚಾವಡಿಗೆ?
ಇದು ಕಲಾಚಾವಡಿಗೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ನಮ್ಮ ಶ್ರೀ ಶ್ರೀಮತಿಯವರು. ಹಾಗಂದ್ರೆ ಇದು ಈ ಕರೋನಾ ಟೈಮ್ನಲ್ಲಿ ಬೇರೆ ಯಾವ ಕೆಲಸಗಳು ಇರಲ್ಲ, ಅವ್ರ ಕೈಗೆ ನಾನು ಸಿಗ್ತಾ ಇರಲಿಲ್ಲ. ಆ ಕಾಲೇಜು ಈ ಕಾಲೇಜು ಕಾರ್ಪೊರೇಟ್ ಟ್ರೈನಿಂಗು, ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಎಲ್ಲ ಹೋಗಿ ಓಡಾಡ್ತಾ ಇದ್ದೆ. ಕರೋನಾ ಟೈಮಲ್ಲಿ ಎಲ್ಲೂ ಹೋಗ್ತಾ ಇರಲಿಲ್ಲ. ಅದಕ್ಕೆ ಅವ್ರು ಬಂದ್ಬಿಟ್ಟು ಇದು ತುಂಬ ಜನ ಗ್ರೂಪ್ಸ್ ಎಲ್ಲ ಇದೆಯಲ್ಲ, ಅದರಲ್ಲಿ ಕಲಾಚಾವಡಿ ಮುಖ್ಯವಾಗಿ ಇಂಟ್ರೊಡ್ಯೂಸ್ ಮಾಡಿದರು. ಎರಡನೇದು ಈ ಡ್ಯುಯೆಟ್ಸ್ ಡ್ಯೂಯೆಟ್ಸ್ ಕೆಲವು ಹಾಡುಗಳೆಲ್ಲ ನಾನು ಸಪರೇಟಾಗಿ ಹಾಡಿ ಹಾಕ್ತಾ ಇದ್ದೆ, ಅವರು ಸಪರೇಟಾಗಿ ಹಾಕ್ತಾ ಇದ್ರು. ಆಮೇಲೆ ಯಾವುದೋ ಒಂದು ಹಾಡು ಏನಾಯಿತು, ನಾನು ಹಾಡಿದ್ದೆ, ನಮ್ಮ ವೈಫು ಸಪರೇಟಾಗಿ ಹಾಡಿ ಹಾಕಿದ್ರು. ಅದಕ್ಕೆ ಚಂದ್ರಿಕಾ ಬದ್ನಾಥ್ ಅವರು, ನೀವು ಯಾಕೆ ಇಬ್ರು ಸಪರೇಟ್ ಸಪರೇಟಾಗಿ ಹಾಕಿದ್ದೀರಾ, ಒಟ್ಟಿಗೆ ಹಾಕಿ ನೀವು ಅಂತ ಹೇಳಿದ್ರು. ಹಾಗೆ ಅವಾಗಲಿಂದ ಆಲ್ಮೋಸ್ಟ್ ಆಲ್ ಡ್ಯೂಯೆಟ್ಸ್ ನಾವು ಹಾಕ್ತಾ ಇದ್ದೀವಿ. ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ರಾಜ್ಕುಮಾರ್ ಬರ್ತ್ಡೇ ಬಂದಿದ್ದಾಗ ಅವರು ನಮಗೆ ನಲವತ್ತೈದು ನಿಮಿಷಗಳ ಕಾರ್ಯಕ್ರಮ ಕೊಟ್ಟರು. ಅದರಲ್ಲಿ ಒಂದು ಒಂಬತ್ತು ಹತ್ತು ಹಾಡುಗಳು ನಾವು ರಾಜ್ಕುಮಾರ್ ಡ್ಯೂಯೆಟ್ಸ್ ಎಲ್ಲ ತುಂಬಾ ಸಂತೋಷವಾಗಿತ್ತು ನಮಗೆ ಹಾಡೋದಕ್ಕೆ. ತುಂಬಾ ಸಂತೋಷ ಕೂಡ ಹಾಡಿದ್ವಿ ನಾವು ಅದನ್ನ. ಅದು ಮುಖ್ಯವಾದದ್ದು.
ಸರ್, ನೀವು B E M B A ಮಾಡಿದ್ದೀರಾ, ಬೆಲ್ಲಲ್ಲಿ ವರ್ಕ್ ಮಾಡಿದ್ದೀರಾ, ಬೆಂಗಳೂರಿನ ಬಹಳಷ್ಟು ಮ್ಯಾನೇಜ್ಮೆಂಟ್ ಕಾಲೇಜಸ್ಗಳಲ್ಲಿ ಫ್ಯಾಕಲ್ಟಿ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದ್ದೀರಾ. ಸೊ ಇದಕ್ಕಾಗಿ ಇದಕ್ಕೆ ಸಿಕ್ಕಾಪಟ್ಟೆ ಓದಬೇಕಾಗಿರುತ್ತೆ, ಬಹಳಷ್ಟು ಓದ್ಕೊಂಡಿರ್ತೀರಾ. ಸೊ ಅಲ್ಲಿಂದ ನಿಮ್ಗೆ ಈ ಹಾಡೋದ್ರಲ್ಲಿ ಆಸಕ್ತಿ ಹೇಗೆ ಬಂತು? ಈ ಸಂಗೀತದ ಬಗ್ಗೆ ಆಸಕ್ತಿ ಹೇಗೆ ಬಂತು ನಿಮಗೆ?
ಸಂಗೀತದಲ್ಲಿ ಹೇಗಪ್ಪ ಬಂತು ಅಂದ್ರೆ ಒಂದು ತಮಾಷೆಯಾದ ಕತೆ ಹೇಳ್ಬೋದು. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ನಾನು ನಮ್ಮ ಅಕ್ಕ ಇದ್ಲು, ಅಕ್ಕ ದೊಡ್ಡವಳು ಅವರು, ಅವ್ರ ಜೊತೆಲಿ ನವರಾತ್ರಿ ಅಂದ್ರೆ ಅದರೆಲ್ಲ ಮನೆಗಳಿಗೆಲ್ಲ ಹೋಗ್ತಾ ಇದ್ವಿ. ಅವಾಗ ನನಗೊಂದು ಸಂಶಯ, ಹೋದ್ರೆ ಅವರೆಲ್ಲ ಒಂದು ಹಾಡಾಡ್ತಾ ಇದ್ರು, ನಾವು ಹಾಡಾಡ್ತಾ ಇದ್ರೆ ನನಗೆ ಬಾಗಿನ ಕೊಡ್ತಾರೋ ಇಲ್ಲೋ ಅಂತ ನನಗೆ. ಅದಕ್ಕೋಸ್ಕರ ನಾನೇನ್ ಮಾಡಿದೆ, ಅವ್ರು ಹಾಡೋದೆಲ್ಲ ನಾನು ಹಾಗೆ ಕಲ್ತ್ಕೊಂಡೆ. ಕೇಳ ಯಾವಂದ್ರೆ ಸದಾಮತಿಂ ಗಲಜುಗಜರ, ಆಮೇಲೆ ಬಂಟು ರೀತಿ ಕೊಲುವು, ಈ ತರ ಕೆಲವು ಹಾಡುಗಳೆಲ್ಲ ಕಲ್ತ್ಕೊಂಡ್ ಬಂದೆ. ಆಮೇಲೆ ಅದರಲ್ಲಿ ಅಷ್ಟೇನು ಪರಿಶ್ರಮ ಅಲ್ಲಿ ಇರಲಿಲ್ಲ ಮುಂದಕ್ಕೆ. ಆಮೇಲೆ ಸಂಗೀತ ಅನ್ನೋದು ನಮಗೆಲ್ಲ ನರನರಲ್ಲೂ ಬಂದ್ಬಿಡುತ್ತೆ. ಯಾಕಂದ್ರೆ ನಮ್ಗೆ ಎರಡು ವಿಧದಲ್ಲಿ ಸಂಗೀತ ಬರುತ್ತೆ. ಒಂದು ಮನೆಯಲ್ಲಿ ಬಂದು ಅವರೆಲ್ಲ ಈ ಕರ್ನಾಟಕ ಸಂಗೀತ ಎಲ್ಲ ಕೇಳ್ತಾ ಇರ್ತಾರೆ, ಅದರಿಂದ ನಮಗೆ ಗೊತ್ತಾಗುತ್ತೆ. ಎರಡನೇದು ಒಂದು ಸಿನಿಮಾ ಹಾಡುಗಳು. ಸಿನಿಮಾ ಹಾಡುಗಳಲ್ಲಿ ಎಲ್ಲಾ ತರದ ಹಾಡುಗಳು ಇರುತ್ತೆ. ಆದರೆ ಈ ಕರ್ನಾಟಕ ಸಂಗೀತ ಶಾಸ್ತ್ರೀಯವಾಗಿರೋ ಹಾಡುಗಳು ತುಂಬಾ ಮನಸ್ಸಿಗೆ ಹಂಚಿಕೊಳ್ಳುತ್ತೆ. ಆರಾಧಿಸುವೆ ಮದನಾರಿ ಅಂತ ಹೇಳಿದ್ರೆ ತುಂಬಾ ಮನಸ್ಸಿಗೆ ಒಪ್ಪುತ್ತೆ. ಈ ತರ ಆ ಸಂಗೀತದಲ್ಲಿ ಬಂದ್ಬಿಡುತ್ತೆ ನಮಗೆ.
ಸರ್, ನೀವು ಆಗಾಗ ವಾದ್ಯ ಚಾವಡಿಗೆ ವೀಣಾವಾದನವನ್ನು ಕಳಿಸ್ತಾ ಇರ್ತೀರಾ. ಈ
ಮನೆಯಲ್ಲಿ ಏನಂದ್ರೆ ರೋಡ್ಗೆ ಒಂದಿಗೆ ಮನೆ ಹಾಲ್ ಇರುತ್ತೆ. ಅಲ್ಲಿ ಒಂದು ದಿವಸ ಜೋರಾಗಿ ಮಳೆ ಬರ್ತಾ ಇತ್ತು. ಒಬ್ಬ ಬ್ರಾಹ್ಮಣ ಒಬ್ಬ ಬಂದು ಮನೆಗೆ ನಿಂತ್ಕೋಬೋದು, ಮನೆ ಒಳಗೆ ಬರ್ಬೋದು ಅಂತ ಕೇಳ್ದ. ಹಾ ಬನ್ನಿ ಅಂತ ಹೇಳಿದ್ವಿ, ಕೂತ್ಕೊಂಡಿದ್ರು. ಆ ಟೈಮಲ್ಲಿ ನಮ್ಮನೆ ರೇಡಿಯೋನಲ್ಲಿ ವೀಣೆ ಹಾಕಿದ್ವಿ. ಆಮೇಲೆ ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳಿದ್ರು, ನಾನು ವೀಣೆ ವಿದ್ವಾನ್ ಅಂತ ಹೇಳಿದ್ರು. ನಮಗೂ ಆಸಕ್ತಿ ಆಯ್ತು. ನಾನು ನನ್ನ ಸೋದರ ಮಾವ ಇಬ್ಬರು ಬಂದು ವೀಣೆ ಅವ್ರ ಹತ್ರ ಕಲಿಯೋಕೆ ಶುರು ಮಾಡಿದ್ವಿ. ಒಂದು ಆರು ಏಳು ತಿಂಗಳು ಅವ್ರ ಜೊತೆಲಿ ಕಲ್ತಿರ್ಬೋದು ನಾವು ನಾವು ಆಮೇಲೆ ಅವರಿಗೆ ಸ್ವಲ್ಪ ಬೇರೆ ಕೆಲಸಗಳ ಜಾಸ್ತಿ ಆಯಿತು. ಅವ್ರು ಯಾರು ಅಂತ ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ, ಡಾಕ್ಟರ್ ಎಂ ವಿ ಜಯರಾಮನ್. ಇವತ್ತು ಗೊತ್ತಿರ್ಬೋದು ನಿಮಗೆ, M V Jayaraman Institute of Management, Institute of Medicine ಅದೆಲ್ಲ ದೊಡ್ಡ ಸಂಸ್ಥೆ ಆಗ್ಬಿಟ್ಟಿದೆ. ಅಂದ್ರೆ ಮೋಸ್ಟ್ಲಿ ಆ ಅರವತ್ತೆಂಟರಲ್ಲಿ ಒಂದು ಆರು ಏಳು ತಿಂಗಳು ನಮ್ಮ ಸಂಪರ್ಕ ಆದ ಮೇಲೆ ಅವರು ಬೇರೆ ಫೀಲ್ಡ್ ಅಲ್ಲಿ ಹೋಗ್ಬಿಟ್ಟು ತುಂಬಾ ಚೆನ್ನಾಗಿ ಬಂದರು. ಅದು ತುಂಬಾ ಮುಖ್ಯ.
ಆಮೇಲೆ ಎರಡು ಎರಡನೇದು ಅಫ್ಕೋರ್ಸ್ ಅವರೆಲ್ಲ ನಮ್ಮ ಕೀರ್ತನೆವರೆಗೂ ನಮಗೆ ಬಂದಿತ್ತು, ಅವಾಗ ಅವಾಗ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಆಮೇಲೆ ಇನ್ನೊಂದು ಒಂದೇನಂದ್ರೆ ನ್ಯಾಕ್ ಆಫ್ ಪ್ಲೇಯಿಂಗ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಹಾಡೋದ್ರಲ್ಲೂ ಅಷ್ಟೇ ಇದರಲ್ಲೂ ಅಷ್ಟೇ. ಯಾಕಂದ್ರೆ ಇವಾಗ ನೋಡಿ, ತುಂಬಾ ಜನ ಇವಾಗ ಸಿನಿಮಾದಲ್ಲಿ ಹಾಡುಗಳೆಲ್ಲ ಬರುತ್ತೆ, ಆ ಹಾಡುಗಳೆಲ್ಲ ತುಂಬಾ ಚೆನ್ನಾಗಿ ಹಾಡ್ತಾರೆ. ಅಂದ್ರೆ ಅವ್ರಿಗೇನು ಪರಿಶ್ರಮನೇ ಬೇಕಾಗಿಲ್ಲ, ಅಂದ್ರೆ ಪ್ರಾಕ್ಟೀಸ್ ಅಲ್ಲೇ ಬರುತ್ತೆ, ನ್ಯಾಕ್ ಆಫ್ ಸಿಂಗಿಂಗ್ ಅಂತ ಹೇಳ್ತೀವಿ. ಅದೇ ತರನೇ ಇವಾಗ ಒಂದು ಹಾಡಿದ್ರೆ ಅದೇನ್ ಸ್ವರ ಬರುತ್ತೆ, ಆ ಸ್ವರದಲ್ಲಿ ನಾವೇ ಕ್ಲಿಯರ್. ಇದೆಲ್ಲ ಬಂದು ಕೆಲವರು ಒಂದು ಹತ್ತು ಹನ್ನೆರಡು ಹಾಡು ಈ ಕರೋನಾ ಟೈಮಲ್ಲಿ ಮನೆಯಲ್ಲೇ ಇದ್ವಲ್ಲ ಅವಾಗಲೇ ಹಾಕಿ ಅದೆಲ್ಲ Kalaa Chaavadi ಕೂಡ ಹಾಕಿದ್ದೀನಿ. ಇವತ್ತಿಗೂ ಯಾವಾಗಲಾದ್ರೂ ಸ್ವಲ್ಪ ಪುರುಸೊತ್ತು ಸಿಕ್ಕಿದ್ರೆ ವೀಣೆ ಪ್ರಾಕ್ಟೀಸ್ ಮಾಡ್ತೀನಿ ನಾನು.
ಸರಿ, ಪ್ರೊಫೆಸರ್ ಜಾಬು, ಹಾಡೋದು, ವೀಣಾವಾದನ, ಇದು ಬಿಟ್ಟು ನಿಮ್ಗೆ ಇನ್ಯಾವುದ್ರಲ್ಲಿ ಅಭಿರುಚಿ ಇದೆ? ನಿಮ್ಮ ಇಂಟ್ರೆಸ್ಟ್ಗಳೇನು ಸರ್?
ಕಳೆದ ಆರೇಳು ವರ್ಷದಿಂದ ಇನ್ನೊಂದು ನಮ್ಮ ಜೀವನದಲ್ಲಿ ಇನ್ನೊಂದು ಆಗಿದೆ. ಹೇಗಪ್ಪ ಅಂತಂದ್ರೆ ಈ ಪುಸ್ತಕ ಬರೆಯೋದು. ನಾನು ಮೊದಲು ಬಂದು ಒಂದು ರಾಮಾನುಜರ ಜೀವನ ಚರಿತ್ರೆ, ರಾಮಾನುಜಾಚಾರ್ಯ ಜೀವನ ಚರಿತ್ರೆ ಬಗ್ಗೆ ಓದ್ತಾ ಇದ್ದೆ. ಓದ್ತಾ ಇದ್ರೆ ಕೊನೆಯಲ್ಲಿ ನೋಡಿದ್ರೆ ಇದೇನಪ್ಪ ಇದು, ಇವ್ರು ರಾಮಾನುಜಾಚಾರ್ಯರು ಅಂತ ಹೇಳ್ತೀವಿ ನಾವು, ಎಲ್ಲಾರು ಬಂದು ಮೋಕ್ಷ, ಗುರುಗಳು ಅಂದ್ರೆ ಮೋಕ್ಷ ಅಂತ ಹೇಳ್ತಾರೆ, ಇದ್ರಲ್ಲಿ ಬೇರೆ ತರ ಇದೆಯಲ್ಲ, ಅರ್ಥ ಇದೆಯಲ್ಲ ಅಂತಂದ್ರೆ ಹೇಗಪ್ಪ ಅಂತಂದ್ರೆ ರಾಮಾನುಜ ನನ್ನ ಪ್ರಕಾರ is a soft skills manager. ಹೀಗೆ ಒಂದು ಬುಕ್ ರಾಮಾನುಜ ಅಂಡ್ ಮ್ಯಾನೇಜ್ಮೆಂಟ್ ಈ ಪುಸ್ತಕ ಬರೆದೆ, ಇದು ಟಿ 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 ಕೂಡ ಪಬ್ಲಿಷ್ ಆಯ್ತಿದ್ದು. ಎರಡನೇ ಪುಸ್ತಕ ವೇದಾಂತ ದೇಶಿಕರು ಅಂತ ಹೇಳ್ತೀವಿ, ಅವ್ರದೆಲ್ಲ ಜೀವನ ಚರಿತ್ರೆ, ಅದೆಲ್ಲ ಜೀವನ ಅನುಭವಗಳೆಲ್ಲ ನೋಡಿದ್ರೆ is a multi skilled manager ಅಂತ. ಮೂರನೇ ಪುಸ್ತಕ ಬಂದು ನಾನು ಲಕ್ಷ್ಮಿ ಬಗ್ಗೆ ಬಂದೆ, ಲಕ್ಷ್ಮೀ ಕಟಾಕ್ಷಂ ಅಂತ. ಇದು ಸಹಸ್ರನಾಮದಲ್ಲಿ ಲಕ್ಷ್ಮಿ ಬಗ್ಗೆ ಬರುತ್ತೆ. ಕಟಾಕ್ಷಂ ಅಂತಂದ್ರೆ ಲಕ್ಷ್ಮೀ ದೃಷ್ಟಿ ಎಲ್ಲೆಲ್ಲಿ ಬೀಳುತ್ತೋ ಅದರಿಂದ ಏನಾಗುತ್ತೆ. ಇವಾಗ ನಾವಂದ್ರೆ ಲಕ್ಷ್ಮಿಯಿಂದ ಬರೀ ದುಡ್ಕೊಳ್ಳೋರು ಹಾಗಂತಲ್ಲ, ಅವ್ರ ಕಟಾಕ್ಷದಿಂದ ಏನಾಗುತ್ತೋ ಅದನ್ನ ಈ ಪುಸ್ತಕದಲ್ಲಿ ಬರೆದಿದ್ದೀನಿ. ಇದು ತುಂಬಾ ಜನ ಲಕ್ಷ್ಮಿ ಬಗ್ಗೆ ಸ್ತೋತ್ರಗಳೆಲ್ಲ ಬರೆದಿದ್ದಾರೆ. ಆ ಸ್ತೋತ್ರಗಳಿಗೆಲ್ಲ ಅರ್ಥಗಳು ಇಂಗ್ಲಿಷ್ನಲ್ಲೇ ಇದೆ, ಅದನ್ನ ಬರೆದಿದ್ದೀನಿ. ಇನ್ನೊಂದು ಪುಸ್ತಕ ಬಂದು ಇವಾಗ ನಮ್ಮ ವೈಷ್ಣವ ಸ್ಪಿರಿಚುವಲ್ ಲೀಡರ್ಸ್ ಅಂತ ಆಚಾರ್ಯರುಗಳು, ಹನ್ನೆರಡು ಆಚಾರ್ಯಗಳು, ಆಳ್ವಾರುಗಳು ಅಂತ ಹೇಳ್ತೀವಿ ನಾವು, ಅವ್ರದೆಲ್ಲ ಸ್ಪಿರಿಚುವಲ್ ಲೀಡರ್ಸ್ ಅಂತ ಹೇಳ್ತೀವಿ. ಅವರ ಪುಸ್ತಕ ಎಲ್ಲ ಒಂದು ಬರೆದಿದ್ದೀನಿ. ಎರಡನೇದು ಶ್ರೀಕೃಷ್ಣ is a strategist. ಇವಾಗ ಕೃಷ್ಣ ಅಂದ್ರೆ ನಾವೆಲ್ಲ ಕಳ್ಳ ಕೃಷ್ಣ ಅಂತ ಹೇಳ್ತೀವಿ, ಬಟ್ ನಮ್ಮ ಪ್ರಕಾರ ಕೃಷ್ಣ ಅಂದ್ರೆ ಸ್ಟ್ರಾಟಜಿಸ್ಟ್. ಹೇಗೆ ಅಂತಂದ್ರೆ ಮುಂದಕ್ಕೆ ಏನಾಗಬೇಕು, ಹೇಗೆ ಮಾಡಬೇಕು, ಇದೆಲ್ಲ ತುಂಬಾ ಮುಖ್ಯವಾಗಿ ಇದು ಈ ಪುಸ್ತಕದಲ್ಲಿ ಬರುತ್ತೆ. ಆಮೇಲೆ ಹನುಮಾನ್ ಅಂತ, Hanuman is a perfect decision maker ಅಂತ. ಡಿಸಿಷನ್ ಮೇಕರ್ ಅಂದ್ರೆ ಅವನು ನಿರ್ಧಾರ ತಗೊಳ್ಳೋದ್ರಲ್ಲಿ ಹನುಮಂತನ್ ಬಿಟ್ರೆ ಯಾರೂ ಇಲ್ಲ, ಅದು ತುಂಬಾ ಮುಖ್ಯ ಆದದ್ದು. ಆಮೇಲೆ ಇನ್ನೊಂದು ಆಹಾರ ನಿಯಮ ಅಂತ, ನಾವು ಏನ್ ತಿನ್ಬೇಕು, ಇದು ವೇದಾಂತೇಶ್ವರ ಅಂತ ಅಂದ್ಬಿಟ್ಟು ಅವರು ಏಳ್ನೂರ ಐವತ್ತು ವರ್ಷ ಹಿಂದೆ ತಮಿಳಿನಲ್ಲಿ ಒಂದು ಇಪ್ಪತ್ತೊಂದು ಪದ್ಯಗಳು ಬರೆದಿದ್ದಾರೆ. ಅದ್ರಲ್ಲಿ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಅದ್ರಲ್ಲಿ ಒಂದು ಕಡೆ ಬರುತ್ತೆ, ಈ ವೀಳ್ಯದೆಲೆ ತಗೊಂಡ್ರೆ ಹೇಗೆ ತಿನ್ಬೇಕು, ಎರಡನೇದು ಹಾಲು. ಹಾಲು ಹ್ಯಾಕ್ ಕುಡಿಬೇಕು ನಾವು, ಇದನ್ನ ತಿನ್ಬೇಕಾ ತಿನ್ಬಾರ್ದಾ, ಅದು ತುಂಬಾ ಚೆನ್ನಾಗಿ ಬಂದೆ. ಈ ಪುಸ್ತಕ ಬಂದು ಇಂಗ್ಲಿಷ್ ಹಾಗೂ ಕನ್ನಡದಲ್ಲೂ ಕೂಡ ಹಾಕಿದ್ದೀನಿ. ಇವ ಆಮೇಲೆ ಮಹಾವಿಷ್ಣು ದಶಾವತಾರ ಅಂತ ನಾವು ಯೂಶಲ್ ಆಗಿ ಹೇಳ್ತೀವಿ, ಹತ್ತು ಅವತಾರ ಬಗ್ಗೆ ಮತ್ತೆ. ಬಟ್ ಭಾಗವತದಲ್ಲಿ ನೋಡಿದ್ರೆ ಮಹಾವಿಷ್ಣು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಲೀಲಾವತಾರ ಅಂತ ಹೇಳ್ತೀವಿ. ಅದಕ್ಕೆ ಇಲ್ಲಿ ಮಹಾವಿಷ್ಣು the versatile manager ಅಂತ ಈ ಪುಸ್ತಕ ಬರೆದೆ.
ಸರ್, ಕಲಾ ಚಾವಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ರೆ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಕಲಾ ಚಾವಡಿಯ ಬಗ್ಗೆ ಹೇಳಬೇಕು ಅಂತಂದ್ರೆ ಎರಡು ವಿಷಯ ಹೇಳಬೇಕು. ಒಂದು ಸ್ತ್ರೀ ಶಕ್ತಿ, ಎರಡನೇದು ಸಂಘಟನಾ ಶಕ್ತಿ ಅಂತ. ಇದರಲ್ಲಿ ಸ್ತ್ರೀ ಶಕ್ತಿ ತುಂಬಾನೇ ಜಾಸ್ತಿ ಇದೆ. ಎಲ್ಲ ಅಡ್ಮಿನ್ಸ್ ಎಲ್ಲ, most of the admins are all ladies, number one. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎರಡನೇದು ಸಂಘಟನಾ ಶಕ್ತಿ. ಇದು ಜನಗಳನ್ನ ಒಂದುಗೂಡಿಸ್ಬೇಕು ಅಂದ್ರೆ ಅದು ತುಂಬಾ ಕಷ್ಟ. ಟೀಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಕಷ್ಟವಾದ ವಿಷಯ. ಅದರಲ್ಲಿ ಅದನ್ನ ಅಷ್ಟು ಸುಲಭವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಎಲ್ಲರಿಗೂ ಪ್ರಶಂಸೆ ಕೊಡ್ಬೇಕು ನಾವು. ಹಾಗೂ ಅವರು ಇದಕ್ಕೋಸ್ಕರ ಎಷ್ಟೊಂದು ಡೆಡಿಕೇಟ್ ಮಾಡ್ತಾ ಇದ್ದಾರೆ ಅಂತ ನಮ್ ನೆನೆಸ್ಕೊಳ್ಳೋ ಕೂಡ ನಮಗೆ ಆಗೋಲ್ಲ. ಅದು ತುಂಬಾ ನಾವು we should appreciate that. ಅದೊಂದು. ಹಾಗೂ ಇನ್ನೊಂದು ಅಂದ್ರೆ ಸೋಮವಾರ ವಾದ್ಯ ಚಾವಡಿ ಅಂತ ಇರುತ್ತೆ. ವಾದ್ಯ ಚಾವಡಿ ತುಂಬಾ ಚೆನ್ನಾಗಿರುತ್ತೆ. ನಾನು ಕೆಲವೆಲ್ಲ ಪ್ರಾಕ್ಟಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಆಮೇಲೆ ಟ್ಯೂಸ್ಡೇ ಬಂದು ದಾಸ ಚಾವಡಿ ಅಂತಿದೆ. ದಾಸ ಚಾವಡಿ ದಾಸರ ಬಗ್ಗೆ ನಮಗೆ ಶ್ರೀ ವೈಷ್ಣವ ಮೈನ್ಲಿ ನಮಗೆಲ್ಲ ಅಷ್ಟು ದಾಸರ ಬಗ್ಗೆ ನಮಗೆಲ್ಲ ಗೊತ್ತಿಲ್ಲ. ನಮಗೆಲ್ಲ ಅಂದ್ರೆ ನಾಲ ನಾಲ್ಕು ಸಾವಿರ ದಿವ್ಯ ಪ್ರಬಂಧ ಅಂತ ತಮಿಳಿನಲ್ಲಿದೆ, ಹಾಗೂ ತುಂಬಾ ಎಲ್ಲ ಶ್ಲೋಕಗಳೆಲ್ಲ ಇರುತ್ತೆ, ಅದೆಲ್ಲ ನೋಡ್ತಾ ಇರ್ತೀವಿ. ಬಟ್ ಇದರಲ್ಲಿ ಏನಾಯ್ತು ಅಂದ್ರೆ ಇವಾಗ ನಮಗೆ ಯಾರ್ಯಾರು ದಾಸರು ಏನೇನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ, ಅದು ತುಂಬಾ ಚೆನ್ನಾಗಿ ನಮ್ಗೆ ಅನುಭವ ಆಗ್ತಾ ಇದೆ. ಅದನ್ನ ದಾಸ ಚಾವಡಿಯಲ್ಲಿ ಹಾಗೂ ನಾವು ಪ್ರಾಕ್ಟೀಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಬುಧವಾರ ಬಂದು ಭಾವಚಾವಡಿ ಅಂತ. ಭಾವಚಾವಡಿ ಅಂದ್ರೆ ಏನಪ್ಪ, ಹಾಡು ಇಷ್ಟು ಚೆನ್ನಾಗಿ ಬರೀತಾರ, ಅಷ್ಟು ಭಾವಪೂರ್ಣವಾಗಿ ಬರೀತಾರ, ಇದನ್ನ ತುಂಬಾನೇ ಅನುಭವಿಸಿ ನೋಡಬಹುದು ನಾವು. ಹೋದ ವಾರ ಕಳೆದ ವಾರದಲ್ಲಿ ಒಂದು ಆಯ್ತು, ಒಂದೊಬ್ರು ಯಾರೊಬ್ರು ಹಾಡು ಬರೆದಿದ್ರು. ಅವರು ನಾನು ಹಾಡು ಹೇಳಿದೆ, ಅವರು ಹೇಳಿದ್ರು ಈ ಹಾಡು ನಾನು ಬರೆದ ಮೇಲೆ ಯಾರಾದ್ರೂ ಹಾಡಕ್ಕಾಗತ್ತಾ ಅಂತ ಹೇಳಿದ್ರು. ಬಟ್ ನೀವು ತುಂಬಾ ಚೆನ್ನಾಗಿ ಹಾಡಿದಾರೆ ಅಂತ ಕೂಡ ಅಪ್ರಿಷಿಯೇಟ್ ಮಾಡಿದ್ರೆ ಈ ಕ್ರೆಡಿಟ್ ಬಂದು ನಿಮಗೆ ಸೇರ್ಬೇಕದು. ಆಮೇಲೆ ಥರ್ಸ್ಡೇ ಬಂದು ನಾವು ಇವರು ಭಾವರ ಚಾವಡಿಲಿ ಹಾಕ್ತಾರ, ಅದನ್ನ ನಾವು ಹಾಡಿ ಹೇಳ್ತೀವಿ ನಾವು. ಫ್ರೈಡೇ ಚಿತ್ರಗೀತೆಗಳು, ಚಿತ್ರಗೀತೆಗಳು ತುಂಬಾ ಚೆನ್ನಾಗಿರುತ್ತೆ. ಕೆಲವೆಲ್ಲ ಅಸೈನ್ಮೆಂಟ್ಸ್ ಎಲ್ಲ ಕೊಡ್ತಾರೆ, ಥೀಮ್ ಯಾರೋ ಒಂದು ಬರ್ತ್ಡೇ ಅಂದ್ರೆ ಆ ಬರ್ತ್ಡೇ ಪ್ರಕಾರ ಹಾಕಿರ್ತಾರೆ. ನಮಗೂ ಕೂಡ ತುಂಬಾ ಚೆನ್ನಾಗಿ ಸಂತೋಷವಾಗಿರುತ್ತೆ ಅದೆಲ್ಲ ಹಾಕೋದಕ್ಕೆ. ಆಮೇಲೆ ಇನ್ನೂ ಒಂದು ಇದು ಈ ಅನ್ಟೈರಿಂಗ್ ಎಫರ್ಟ್ಸ್ ಅಂತ ಹೇಳ್ತೀವಿ. ಈ ಅಡ್ಮಿನಿಸ್ ಜನಗಳಿಗೆ ಬಂದು ಒಂದು ಟೈಮ್ ಮ್ಯಾನೇಜ್ಮೆಂಟ್, ಎರಡನೇದು ಮ್ಯಾನೇಜ್ಮೆಂಟ್ ಆಫ್ ಟೈಮ್. ಅದು ಎಲ್ಲರೂ ಹೇಳ್ತಾರೆ ನನಗೆ ವೇಳೆನೇ ಸಿಗೋಲ್ಲಪ್ಪ ಅಂತ ಹೇಳ್ತಾರೆ. ವೇಳೆ ಸಿಗೋಲ್ಲ ಅಲ್ಲ, ವೇಳೆ ಇದೆ, ಅದನ್ನ ನಾವು ಸಿಗಿಸ್ಕೊಳ್ಬೇಕು.
ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಸ್ತ್ರೀ ಶಕ್ತಿ, ಸಂಘಟನಾ ಶಕ್ತಿ, untiring efforts of the admins ಅಂತ ತುಂಬ ಖುಷಿ ಆಯಿತು ನನಗೆ. ಒಂದು ಹಾಡಿನ ಪಲ್ಲವಿನ ನಮಗೋಸ್ಕರ ಹಾಡ್ತೀರಾ ಸರ್ ದಯವಿಟ್ಟು?
ಒಂದು ಹಾಡು ಕನಕದಾಸರ ರಚನೆ. ನಮ್ಮ ವಿಶಿಷ್ಟಾದ್ವೈತದಲ್ಲಿ ನಾವು ಮುಖ್ಯವಾಗಿ ಹೇಳೋದು ಅಂದರೆ ಶರಣಾಗತಿ ತತ್ವ ಅಂತ. ಕನಕದಾಸರು ರಾಮಾನುಜಾಚಾರ್ಯರ ಶಿಷ್ಯರು. ಈ ಹಾಡಿನಲ್ಲಿ ಅದೇ ತರ ಬರುತ್ತೆ ನೋಡಿ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಯಜಾಪಿತ ನಿನ್ನಡಿಯ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ.
ಸರ್, ಎಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಮ ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ನಿಮ್ಮಿಂದ ಹಾಗೂ ನಿರೂಪಾ ಮೋಹನ್ ಅವರಿಂದ ಇನ್ನೊಂದಿಷ್ಟು ಡ್ಯುಯೆಟ್ ಹಾಡುಗಳನ್ನ ನಾವು ಕೇಳುವಂತಾಗಲಿ ಅಂತ ನಮ್ಮ ಆಸೆ. ನಮ್ಮ ಜೊತೆ ಎಷ್ಟೊತ್ತು ಕಾಲ ಕಳೆದಿದ್ದಕ್ಕೆ ನಿಮಗೆ ಇನ್ನೊಮ್ಮೆ ಅನಂತ ಧನ್ಯವಾದಗಳು ಹಾಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಎಲ್ಲ ನಿರ್ವಾಹಕರ ಪರವಾಗಿ ಹಾಗೂ ಸದಸ್ಯರ ಪರವಾಗಿ.